ರೋಟರಿ ಕ್ಲಬ್ ನಗರ ಹಾಗೂ ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ಆರಂಭಿಸಲಾದ ವಿದ್ಯಾರ್ಥಿಗಳ ಇಂಟರಾಕ್ಟ್ ಕ್ಲಬ್ ಸದಸ್ಯರ ನಡುವೆ ಗಾಳಿಪಟ ಸ್ಪರ್ಧೆಯನ್ನು ಇನ್ನರ್ ವೀಲ್ ಕ್ಲಬ್ ಸಹಕಾರದಲ್ಲಿ ನಡೆಸಲಾಯಿತು. ಈ ಉತ್ಸವದಲ್ಲಿ ಸಾರ್ವಜನಿಕರಿಗೆ, ರೋಟರಿ ಸದಸ್ಯರಿಗೆ ಮುಕ್ತ ಅವಕಾಶ ನೀಡಲಾಗಿತ್ತು. ಇನ್ನೂರಕ್ಕೂ ಅಧಿಕ ಗಾಳಿಪಟಗಳನ್ನು ಗಗನಕ್ಕೆ ಹಾರಿಸಲು ಎರಡು ವರ್ಷದ ಆನ್ಯಾ ಹೆಗಡೆ ಅವಳು ಸೇರಿದಂತೆ ಎಪ್ಪತ್ತರ ವಿಷ್ಣು ಹೆಗಡೆ ಅವರು ಭಾಗವಹಿಸಿದ್ದರು. ಮಹಿಳೆಯರು, ಯುವಕರು, ವೈದ್ಯರು, ಲೆಕ್ಕ ಪರಿಶೋಧಕರು, ವರ್ತಕರು, ಶಿಕ್ಷಕರು ಸೇರಿದಂತೆ ಅನೇಕರು ಈ ಉತ್ಸವದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡರು. ಭಾರತದ ರಾಷ್ಟ್ರಧ್ವಜ ಮಾದರಿಯ ಗಾಳಿಪಟ ಅತ್ಯಂತ ಎತ್ತರಕ್ಕೆ ಹಾರಿದ್ದು, ಅದನ್ನು ನೋಡಲು ಸಾರ್ವಜನಿಕರು ಉತ್ಸಾಹದಿಂದ ಭಾಗವಹಿಸಿದ್ದರು. ಕಿವುಡ ಮತ್ತು ಮೂಕ ಶಾಲೆಯ ಐವತ್ತರಷ್ಟು ಮಕ್ಕಳು ಭಾಗವಹಿಸಿದ್ದರು. ಮೊಬೈಲ್ ಬಳಕೆ ಹೆಚ್ಚಾಗುತ್ತಿರುವುದರಿಂದ ಹಾಗೂ ಅದು ತರುವ ಆತಂಕದಲ್ಲಿ ಗ್ರಾಮೀಣ ಭಾಗದ ಗಾಳಿಪಟಕ್ಕೆ ಉತ್ಸವದ ಮೆರುಗು ನೀಡಲು ಯೋಜಿಸಿದ್ದೆವು. ಇಂಟ್ರಾಕ್ಟ್ ಕ್ಲಬ್ ಮಧ್ಯೆ ಸ್ಪರ್ಧೆ ಕೂಡ ನಡೆಸಿದೆವು. ಎಲ್ಲರ ಸಹಕಾರದಿಂದ ಯಶಸ್ವಿಯಾಗಿ ನಡೆಯಿತು ಎಂದು ರೋಟರಿ ಅಧ್ಯಕ್ಷೆ ಡಾಕ್ಟರ್ ಸುಮನ್ ಹೆಗಡೆ ಸಂತಸ ವ್ಯಕ್ತಪಡಿಸಿದರು.
ರೋಟರಿ ಕ್ಲಬ್ ಮತ್ತು ಇನ್ನರ್ ವೀಲ್ ಕ್ಲಬ್ sirsi ಇವರ ಸಂಯುಕ್ತ ಆಶ್ರಯದಲ್ಲಿ ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ಬಹಳ ದಿನಗಳಿಂದ ನಮಗೆ ಆಶಯ ಇತ್ತು. ಅದರಂತೆ ಈ ಡಿಜಿಟಲ್ ಯುಗದಲ್ಲಿ ಹಳೆ ಗ್ರಾಮೀಣ ಆ, ಆಟಗಳನ್ನ ನಾವು ಮುಂತರಬೇಕು ಅನ್ನೋ ಒಂದು ಉದ್ದೇಶವನ್ನ ಹೊತ್ತು ಗಾಳಿಪಟ ಉತ್ಸವ, ಕೈಟ್ ಕಾರ್ನಿವಾಲ್ ಅಂತ ಮಾಡಬೇಕು ಅಂತ ನಾವು ಎಲ್ಲರೂ ಎಲ್ಲರೂ ತಯಾರಿ ಮಾಡಿಕೊಂಡು ಈ ದಿನ M S college commerce college ಗ್ರೌಂಡ್ಸ್ನಲ್ಲಿ ಅತ್ಯದ್ಭುತವಾಗಿ ಈ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಸಾಧಾರಣ ನೂರೈವತ್ತು ಇನ್ನೂರು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನೂರಕ್ಕೂ ಹೆಚ್ಚು ಮಕ್ಕಳು ಗಾಳಿಪಟವನ್ನು ಹಾರಿಸಿದ್ದಾರೆ. ಭಾರತದ ಒಂದು ಧ್ವಜವನ್ನ ಆ, ಹೊತ್ತಿರುವ ಒಂದು ಗಾಳಿಪಟ ಅತ್ಯಂತ ಎತ್ತರವಾಗಿ ಹಾರಿದ ಇಂದಿನ ದಿನ ನಮಗೆಲ್ಲರಿಗೂ ಬಹಳ ಹರ್ಷ ತಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ನೀಡಿದಂತಹ ನನ್ನ ಎಲ್ಲ ರೋಟರಿ ಕ್ಲಬ್ ಸದಸ್ಯರು ಮತ್ತು ಇನ್ನರ್ ವೀಲ್ ಕ್ಲಬ್ ಸದಸ್ಯರುಗಳಿಗೆ ನನ್ನ ಹಾರ್ದಿಕ ಧನ್ಯವಾದಗಳು.
ಮಾರಿಕಾಂಬಾ ಪ್ರೌಢಶಾಲೆಯ ನಜೀರ್ ತಂಡ ಪ್ರಥಮ, ತೆಲಂಗ ಪ್ರೌಢಶಾಲೆಯ ಶಂಕರ್ ತಂಡ ದ್ವಿತೀಯ ಮತ್ತು ತೃತೀಯ ಸ್ಥಾನವನ್ನು ತೆಲಂಗದ ವಿಕಾಸ್ ತಂಡ ಪಡೆಯಿತು. ಸಮಾಧಾನಕರವಾಗಿ ತೆಲಂಗದ ರಾಹುಲ್ ಗೊಲ್ಲರ್, ಶ್ರೀನಿಕೇತನದ ಅವನಿ, ಮಾರಿಕಾಂಬಾದ ವಿಪುಲ್, ಕೂರ್ಸೆ ಶಾಲೆಯ ಗಾಯನ ಬಹುಮಾನ ಪಡೆದರು.
ಕ್ಲಬ್ ಕಾರ್ಯದರ್ಶಿ ಸರಸ್ವತಿ ಎನ್ ರವಿ, ಖಜಾಂಚಿ ವಿನಾಯಕ್ ಜೋಶಿ, ಕಾರ್ಯನಿರತ ಕಾರ್ಯದರ್ಶಿ ವಿನಯ್ ಹಿರೇಮಠ್, ಇನ್ನರ್ವೀಲ್ ಅಧ್ಯಕ್ಷೆ ರೇಖಾ ಅನಂತ್, ಪೂರ್ಣಿಮಾ ಶೆಟ್ಟಿ, ರೋಟರಿ ಅಧ್ಯಕ್ಷ ಹರೀಶ್ ಹೆಗಡೆ, ವರುಣ್ ವಿಷ್ಣು ಹೆಗಡೆ ಮೊದಲಾದವರು ಉಪಸ್ಥಿತರಿದ್ದರು. ನಿರ್ಣಾಯಕರಾಗಿ ಗೋಳಿಯ ಪ್ರೌಢಶಾಲೆಯ ಗಣೇಶ್ ಹೆಗಡೆ, ರೇಖಾ ಸತೀಶ್ ಹೆಗಡೆ, ದೀಪ್ತಿ ಕೋನಾ ಪಾಲ್ಗೊಂಡಿದ್ದರು. ಪಾಲ್ಗೊಂಡ ಎಲ್ಲರಿಗೂ ಬೆಳಗಿನ ಉಪಹಾರ, ಹಣ್ಣು, ಬಿಸ್ಕೆಟ್ ನೀಡಲಾಗಿತ್ತು. ಬಯಲಿನಲ್ಲಿ ಬಿದ್ದ ತ್ಯಾಜ್ಯವನ್ನು ಎತ್ತುವ ಮೂಲಕ ಸ್ವಚ್ಛ ಬದ್ಧತೆಯ ಉತ್ಸವ ಎಂಬುದನ್ನು ಸಾರಿದರು. Nudisiri news desk, Sirsi.